ಅತಿ ಶೀಘ್ರದಲ್ಲಿ 94 ಸುಸಜ್ಜಿತ ನೂತನ ಅಂಗನವಾಡಿ ಕಟ್ಟಡಗಳನ್ನು ನಿರ್ಮಿಸಿ ಬಾಲ ವಿದ್ಯಾರ್ಥಿಗಳಿಗೆ ಸುಸಜ್ಜಿತ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಪ್ರಭುವನಹಳ್ಳಿ, ತ್ಯಾಗಟೂರು, ಅದಲಗೆರೆ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ತಾಲೂಕಿನ ಆರು ಗ್ರಾಮಗಳಲ್ಲಿ ಅಂಗನವಾಡಿ ಸ್ವಂತ ಕಟ್ಟಡ ಇಲ್ಲದೆ ಮಕ್ಕಳಿಗೆ ಮೂಲಭೂತ ಸೌಕರ್ಯದ ಕೊರತೆ ಕಡಿಮೆಯಾಗಿದ್ದು, ಶೀಘ್ರವಾಗಿ ತಾಲೂಕಿನಲ್ಲಿ 94 ಅಂಗನವಾಡಿ ಕಟ್ಟಡಗಳನ್ನು ಮತ್ತು 35 ಶಾಲಾ ಕಟ್ಟಡಗಳನ್ನು ಪ್ರಾರಂಭಿಸಲಾಗುವುದು. ಇನ್ನು ತಾಲೂಕಿನಲ್ಲಿ ಕಳ್ಳತನಗಳನ್ನು ತಡೆಗಟ್ಟಲು ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ವಹಿಸುತ್ತಿದ್ದು, ಸಾರ್ವಜನಿಕರು ಕಾನೂನು ಸುವ್ಯವಸ್ಥೆ ಪಾಲಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತ್ಯಾಗಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಂಕಾರ ಪ್ರಸಾದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಭೈರಮ್ಮ, ಈಶ್ವರಯ್ಯ, ವಿದ್ಯಾಧರ, ನಾಗೇಂದ್ರ ಕುಮಾರ್, ಪಿಡಿಒ ರವಿ, ಮುಖಂಡರಾದ ಮಹದೇವಯ್ಯ, ಶಶಿಧರ್, ಎಂಆರ್ ಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು.
ಒಟ್ಟು ಮೂರು ಕಡೆ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ವಿ. ಇಲ್ಲಿ ಒಂದು ಡಂಗ್ ಬಿಲೋ ಇತ್ತು, ಆ ಡಂಗು ಮತ್ತು ತಡೆಗೋಡೆ ಹಾಕೋದು ಮತ್ತು ಇಲ್ಲಿ ಕಾಂಕ್ರೀಟ್ ರಸ್ತೆಗೆ ಹಾಕಿದ್ವಿ. ಒಟ್ಟು 4 ಕೋಟಿ ರೂಪಾಯಿ ವರ್ಕ್ ಇವತ್ತು ಪೂಜೆ ಮಾಡಿದ್ವಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಪ್ರಕರಣ ಜಾಸ್ತಿ ಆಗ್ತಿದೆ. ಸೊ ಅದ್ರ ಬಗ್ಗೆ ಅಂದ್ರೆ ಕಳ್ಳರೆಲ್ಲ
ಆಡಲ್ಲೇ ಆಗಿದೆ, ಅದನ್ನ ಹಿಡಿತಾರೆ. ಅದು ಸಿಸಿ ಕ್ಯಾಮ್ರಾದಾಗೆಲ್ಲ ರೆಕಾರ್ಡ್ ಆಗಿದೆ. ಪೊಲೀಸ್ನವರು ಮಾಹಿತಿ ತಗೊಂಡವ್ರೆ, ಅವ್ರನ್ನ ಹಿಡಿತಾರೆ. ಏನು ಮಾಡೋಕ್ಕಾಗಲ್ಲ, ಜನಕ್ಕೆ ಭಯ ಕಡಿಮೆ ಆಗುತ್ತೆ ಅಷ್ಟೇ. ನಾವು ಪೊಲೀಸ್ನವರು ಯಾರನ್ನಾರ ತಪ್ಪು ಮಾಡಿದವ್ರಿಗೆ, ಕಳ್ಳರಿಗೆ ಹೊಡೆದ್ರೆ ಮಾನವ ಹಕ್ಕಿನವ್ರು ಬರ್ತಾರೆ. ಈಗ ನಾಯಿಗಳು ಹಿಡಿದ್ರೆ ಅವೇನಾರ ಅಲ್ಲಿ ಇಲ್ಲಿ ಬಿಟ್ಟು ಅಂತಂದ್ರೆ ಪ್ರಾಣಿ ದಯಾ ಸಂಘದವ್ರು ಬರ್ತಾರೆ.
ಪ್ರಾಣಿ ದಯಾ ಸಂಘ.
ಕಷ್ಟ ಇದೆ ಕೆಲಸ ಮಾಡೋದು. ಜನಕ್ಕೆ ಭಯ ಇಲ್ಲ ಅಂತಂತಂದ್ರೆ ಈಗ ಕ್ರೈಮ್ ಜಾಸ್ತಿ ಆಗ್ತದೆ. ಭಯ ಇಡಕ್ಕೆ ಹೋದ್ರೆ ಮಾನವ ಹಕ್ಕುಗಳ ಕಾಟ ಜಾಸ್ತಿ ಆಗುತ್ತೆ. ಅದಕ್ಕೆ ಹೆಂಗಾಗೈತೆ ಅಂದರೆ ಪೊಲೀಸ್ನವರು ನಮ್ಗೇನಾಗ್ಬೇಕಾಗೈತೆ ಅಂತ ಹೇಳ್ಬಿಟ್ಟು ಮನೋಭಾವ ಬೆಳೆಸ್ಕೊಂಡ್ಬಿಟ್ಟವ್ರೆ. ಅದರಿಂದ ಈ ಸ್ವೇಚ್ಛಾಚಾರ ಜಾಸ್ತಿ ಆಗಿರೋದ್ರಿಂದ ಇವೆಲ್ಲ ನಿರಂತರವಾಗಿ ಆಗ್ತದೆ.
ಸರ್, ಈಗ ಮೊನ್ನೆ ಅಷ್ಟೇ ಜಿಲ್ಲಾಧಿಕಾರಿಗಳು ಗುಬ್ಬಿ ತಾಲೂಕಿಗೆ ಭೇಟಿ ನೀಡಿರ್ತಾರೆ. ಕೆಲವು ಅಂಗನವಾಡಿಗಳಲ್ಲಿ ಹಾಗೂ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದ್ದಾರೆ ಸರ್.
ಇಲ್ಲ, ನಮ್ಮಲ್ಲಿ 110 ಅಂಗನವಾಡಿ ಕಟ್ಟಡಗಳಿಲ್ಲ. ಕೆಲವು ಕಡೆ ಈಗ ಆರು ಎಂಟು ನಿವೇಶನ ಇಲ್ಲ, ಇನ್ನೊಂದು ಐದಾರು ನಿವೇಶನ ಇರೋವೆ. ನಾನು ಈಗ 94 ಅಂಗನವಾಡಿ ಕಟ್ಟಡಗಳನ್ನ ಹಾಕಿದ್ದೀನಿ ಗಣಿ ಬಾಧಿತ ಅಮೌಂಟಲ್ಲಿ. ಅವು ಟೆಂಡ್ರು ಕೂಡ ಆಗಿವೆ. ಇನ್ನು ಶುರು ಮಾಡ್ತೀವಿ. ಈಗ 94 ಕಡೆ ಹೊಸ ರೀತಿ ಅಂಗನವಾಡಿ ಕಟ್ಟಡಗಳನ್ನ ಕಟ್ಟಲಿಕ್ಕೆ ಶುರು ಮಾಡ್ತೀವಿ. ಮತ್ತು ಗಣಿ ಬಾಧಿತ ಇದರಲ್ಲಿ 35 ಶಾಲಾ ಕಟ್ಟಡಗಳನ್ನು ಕೂಡ ಹಾಕಿದ್ದೀವಿ. ಶಾಲಾ ಕಟ್ಟಡಕ್ಕೆ ಕೊರತೆ ಎಲ್ಲೂ ಇಲ್ಲ. ಆ ರೀತಿ ಎಲ್ಲ ನಾವು ಒಂದು ಒನ್ ಆರ್ ಟೂ ಇದ್ದರೆ ಈಗ ಸೇರಿಸ್ತಕ್ಕಂಥದ್ದು ಮಾಡ್ತೀವಿ.
ಸರ್, ಗುಬ್ಬಿ ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರು ರೋಗಿಗಳು ಹೊಡೆದ್ರೆ ಒಂದು ಸ್ಟೆಥೋಸ್ಕೋಪ್.
ಗೊತ್ತಿಲ್ಲ, ನಾನು ಅದನ್ನ ನಮ್ಮ ಮೆಡಿಕಲ್ ಆಫೀಸರ್ ಹತ್ರ ಮಾತಾಡ್ತೀನಿ. ಇದ್ರ ಬಗ್ಗೆ ಈಗ ಹೇಳ್ತಾ ಇದ್ದೀರಾ, ನನಗೆ ಯಾರು ಸಾರ್ವಜನಿಕರಿಂದ ಯಾವುದು ಕಂಪ್ಲೇಂಟ್ ಬಂದಿರಲಿಲ್ಲ. ಈಗ ಹೇಳಿದ್ರೆ ನಾನು ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ.
Okay sir, thank you.